Hi friends, in this video let us see to the second sem BCom SEP syllabus grammar part. So grammar ಬಂದು ವರದಿ ತಯಾರಿಸಿ ಅಂತ ಈ ಥರ ಕ್ವಶನ್ ಕೇಳ್ತಾರೆ. ನಿಮ್ಮ ಕಾಲೇಜಿನ ಕ್ರೀಡಾ ಚಟುವಟಿಕೆಗಳ ವಾರ್ಷಿಕ ವರದಿಯನ್ನು ತಯಾರಿಸಿ ಅಂತ ಕೊಟ್ಟಿರ್ತಾರೆ. ಇದು ಬಂದು ನಿಮಗೆ 5 ಮಾರ್ಕ್ಸಿಗಿರುತ್ತೆ. ವರದಿ ಅಂದರೆ ರಿಪೋರ್ಟ್. ಸೊ ನೀವೊಂದು ರಿಪೋರ್ಟ್ ಸಮ್ಮರಿ ಬರೀತಾರೆ, ಆ ಥರ ಬರಿಬೇಕಾಗತ್ತೆ. ಈಗ ಅವ್ರು ಕ್ವಶನ್ ಕೇಳಿದ್ದು ಕ್ರೀಡಾ ಚಟುವಟಿಕೆ ಅಂದರೆ ಸ್ಪೋರ್ಟ್ಸ್ ಬಗ್ಗೆ, ನಿಮ್ಮ ಕಾಲೇಜು ಹೇಗೆ ನೀವು ಸೆಲೆಬ್ರೇಟ್ ಮಾಡ್ತೀರಾ ಅದ್ರ ಬಗ್ಗೆ ಹೇಗೆ ಬರಿಬೇಕು ಅಂದರೆ, ಫಸ್ಟು ಶ್ರೀ ಸಾಯಿ ಮಹಿಳಾ ಕಾಲೇಜ್, ರಾಜಾಜಿನಗರ, ಬೆಂಗಳೂರು. ನಿಮ್ಮ ಕಾಲೇಜ್ ನೇಮ್ ಬರ್ದು ಈ ಯಾವ ಏರಿಯಾದಲ್ಲಿದೆ, ಯಾವ ಸಿಟಿಯಲ್ಲಿದೆ ಅಂತ ಬರೀತೀರಾ. ಅದಾದಮೇಲೆ ನಮ್ಮ ಕಾಲೇಜಲ್ಲಿ ಈ ಥರ ಕ್ರೀಡಾ ಚಟುವಟಿಕೆ ಲೈಕ್ ಸ್ಪೋರ್ಟ್ಸ್ ಡೇ ಸೆಲೆಬ್ರೇಟ್ ಮಾಡ್ತಾಯಿದ್ವಿ. ಅದರಲ್ಲಿ ಲೈಕ್ ಈ ಥರ ಗೆಸ್ಟ್ ಬಂದಿದ್ದರು. ಅದಾದಮೇಲೆ ಗೆಸ್ಟಿಂದ ನಾವು ದೀಪ ಲ್ಯಾಂಪ್ ಇನಾಗ್ರೇಷನ್ ಮಾಡಿದ್ವಿ. ಲ್ಯಾಂಪೆಲ್ಲ ಆದಮೇಲೆ ಫಸ್ಟ್ ಈಗ first standard to seventh standard ಈ ಥರ ಸ್ಪೋರ್ಟ್ಸ್ ಇತ್ತು. ಅದು 100, 200 meters lemon and spoon ಇತ್ತು. ಅದಾದಮೇಲೆ ನೆಕ್ಸ್ಟ್ ಡೇ ಅದು ಲೈಕ್ ಈ ಪೂರ್ತಿ ಒನ್ ಡೇಲಿ ಏನಾಗುತ್ತೆ ಅಷ್ಟು ಥರ ರಿಪೋರ್ಟ್ ಥರ ಬರೀತಾರೆ. ರನ್ನಿಂಗ್ ರೇಸ್ ಇತ್ತು ಚಿಕ್ಕ ಮಕ್ಕಳಿಗೆ, ದೊಡ್ಡೋರ್ಗೂ ಇತ್ತು. 100 to 200 meters and 400 meters ಇಲ್ಲಿ ಕೊಟ್ಟಿದ್ದಾರೆ ನೋಡಿ. ಅಂಗವಾಗಿ ವಿದ್ಯಾರ್ಥಿಗಳಿಗೆ ಆಟೋಟಗಳ ಹಾಗೂ ವಿವಿಧ ಸಾಮೂಹಿಕ ಆಟಗಳು ಅಂದರೆ 100, 200, 400 meters ಓಟ, relay, long jump, shot put, discus throw ಈ ಥರದ್ದೆಲ್ಲ ಗೇಮ್ ನಡೆಸಿದ್ರು ಅಂತ ಬರೀತೀರ. ನೆಕ್ಸ್ಟ್ ಡೇ ಏನಿತ್ತು ಅಂತ ಬರೀತೀರ. ಲೈಕ್ ದೊಡ್ಡೋರಿಗೆ ಕ್ರಿಕೆಟ್ ಆಗಿರ್ಬೋದು, ಕಬಡ್ಡಿ ಆಗಿರ್ಬೋದು, ಖೋಖೋ ಆ ಥರ. ಅದ್ರ next day like throw ball, cricket, volleyball, basketball ಈ ಥರ ಮಾಡಿದರು ಒಂದಿನ. ಅದ್ರ ನೆಕ್ಸ್ಟ್ ಡೇ ಆದಮೇಲೆ ಬಹುಮಾನ ಕೊಡೋಕೆ ಇದು ಮಾಡಿದ್ರು ಅಂತಲೂ ಹೇಳ್ಬೋದು. ಅದ್ರ ನೆಕ್ಸ್ಟ್ ಡೇ ಲೈಕ್ ಚಾಂಪಿಯನ್ಶಿಪ್, ಯಾರು ಚಾಂಪಿಯನ್ಶಿಪ್ ಆಗಿದ್ರು ಆ್ಯಂಡ್ ಸ್ಪೋರ್ಟ್ಸ್ಮ್ಯಾನ್ಶಿಪ್ ಆಗಿದ್ದರು ಈ ಇಯರ್ ಅಂತಲೂ ಆ ಥರನೂ ನೀವು ಹೇಳ್ಬೋದಾಗುತ್ತೆ. ಸೊ ಇದೆಲ್ಲ ಆದಮೇಲೆ ಲಾಸ್ಟಿಗೆ ಸೊ ನಾವು ಈ ಥರ ಚೆನ್ನಾಗಿ ನಡೀತು ನಮ್ಮ ಕಾಲೇಜಲ್ಲಿ. ಈ ರೀತಿ ನಮ್ಮ ಕಾಲೇಜಿನ ಕ್ರೀಡಾ ಸಂಘವು ಹಲವಾರು ಕ್ರೀಡಾ ಚಟುವಟಿಕೆಗಳಿಂದ ಚೆನ್ನಾಗಿ ನಡೀತು. ನಾನು ಖುಷಿಪಟ್ಟೆ, ನಾನು ಈ ಥರ ಭಾಗವಹಿಸಿದ್ದೆ ಕಬಡ್ಡಿಯಲ್ಲಿ, ಖೋಖೋದಲ್ಲಿ, ಕ್ರಿಕೆಟಲ್ಲಿ ಎಲ್ಲ ಚೆನ್ನಾಗಿತ್ತು. ನನಗೂ ಸಹ ಒಂದು ಪ್ರೈಸ್ ಬಂತು ಹೇಳಿ ಒಂದು ರಿಪೋರ್ಟ್ನ ತಯಾರು ಮಾಡ್ತೀರಾ. ಲಾಸ್ಟ್ ಆದಲ್ಲಿ ವಂದನೆಗಳು, ತಮ್ಮ ವಿಧೇಯ ವಿದ್ಯಾರ್ಥಿ, ನಿಮ್ಮ ನೇಮ್ ಬರ್ದು ನಿಮ್ಮ ಕಾಲೇಜ್ ನೇಮ್ ಬರೀತೀರ. ಸೊ ಈ ಥರ ಬರಿಬೇಕಾಗತ್ತೆ. ಅರೌಂಡ್ ಒಂದು ಹಾಫ್ ಪೇಜ್ ಬರೆದ್ರೆ ಸಾಕು 5 ಮಾರ್ಕ್ಸಿಗೆ. ಸೊ ಈ ಥರ ಒಂದು ರಿಪೋರ್ಟ್ ಬರಿಬೇಕಾಗತ್ತೆ.